Welcome to Sneha vlogs. ಅನ್ನಕ್ಕಿಟ್ಟಿದ್ದೆ, cooker ಆಯ್ತು. ಈಗ ತಳಗಿಳಿಸ್ಕೊಂಡು ಈಗ ಜುನ್ಕ ಮಾಡೋಣ ಬರ್ರಿ. ಜುನ್ಕಕ್ಕೆ ಉಳ್ಳಾಗಡ್ಡೆ ಹೆಚ್ಕೊಂಡೇನಿ, ಜುನ್ಕದ ಹಿಟ್ಟು ಕೈ ಆಡ್ಕೊಂಡೇನಿ. ಒಂದು ಪಾತ್ರೆ ತೊಗೊಂಡು ಇಟ್ಟು ಆಮೇಲೆ ಈಗ ಸ್ವಲ್ಪ ಎಣ್ಣೆ ಹಾಕಿದೆ ನೋಡಿರಿ. ಆಮೇಲೆ ಜೀರಿಗೆ ಸಾಸ್ವೆ ಹಾಕ್ಬೇಕು ರೀ. ಕಟ್ ಮಾಡಿ ಇಟ್ಕೊಂಡಿದ್ದ ಈರುಳ್ಳಿ ಹಾಕ್ಬೇಕು ನೋಡಿರಿ. ಈಗ ಈರುಳ್ಳಿ ಹಾಕಿದ್ನಿ, ಅದನ್ನು ಚೆಂದಾಗೆ ಬೇಯಿಸ್ಕೋಬೇಕು ರೀ. ಎಣ್ಣೆ ಒಳಗೆ ಚೆಂದಾಗೆ ಬೇಯಿಸ್ಕೊಂಡ್ಮೇಲೆ ಆಮೇಲೆ ಹುಣ್ಸೆ ಹುಳಿ ಇರ್ತೈತಲ್ಲ ರೀ, ಅದು ಹಾಕ್ಬೇಕು ರೀ. ಹಾಕಿ ಆಮೇಲೆ ಈಗ MTR sambar masala ಸ್ವಲ್ಪ ಹಾಕಿದೆ, ಅರ್ಶಿಣ ಪುಡಿ ಹಾಕಿದೆ, ಖಾರ ಪುಡಿ, ಉಪ್ಪು ಹಾಕಿ ಚೆಂದಾಗಿ ಕೈ ಆಡಿಕೊಂಡು ಸ್ವಲ್ಪ ಬೆಲ್ಲ ಹಾಕ್ಬೇಕು ರೀ. ಎಷ್ಟು ಬೇಕು ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಹಿಟ್ಟು ಕೈ ಆಡ್ಕೊಂಡಿರ್ತೇನಲ್ಲ ರೀ, ಅದನ್ನು ಹಾಕ್ಬೇಕು ರೀ. ಬೆಲ್ಲ ಸ್ವಲ್ಪ ಬೇಕಾ ಹಾಕೋರಿ. ಹಿಟ್ಟು ಕರಡಿ ಇಟ್ಕೊಂಡೇವಲ್ಲ ರೀ, ಅದು ಹಾಕ್ಬೇಕು ನೋಡಿರಿ. ಈಗ ಹಾಕ್ತೀನಿ, ಚೆಂದಾಗಿ ಹಾಕ್ಬೇಕು ರೀ. ಹಾಕಿದ್ಕೊ ಅದಕ್ಕೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ನೀರು ಹಾಕೋರಿ. ನೀರು ಹಾಕ್ಕೊಂಡು ಚೆಂದಾಗಿ ಕೈಯಾಡಿರಿ. ಅದು ತಳ ಹಿಡಿದು ಬಿಡ್ತೈತೆ, ನೀವು ಕೈಯಾಡಲಿಲ್ಲ ಅಂದ್ರೆ ತಳ ಹಿಡ್ದು ಬಿಡ್ತೈತಿ. ಸಣ್ಣ ಉರಿ ಒಳಗಿಟ್ಟು ಕೈಯಾಡ್ಬೇಕು ರೀ. ಕೈಯಾಡ್ಕೊಂತ ಅದು ಗಟ್ಟಿ ಆಗ್ತೈತಲ್ಲ, ಆಮೇಲೆ ಈಗ ರೆಡಿ ಆಯ್ತು ನೋಡಿರಿ ಜುಣಕ. ಹೆಂಗೆ ಅನ್ನಿಸ್ತು ನಿಮ್ಗೆ ಜುಣಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ ಹಿಂಗಾತು ನೋಡಿರಿ ನಮ್ಮ ಜುಣಕ. ಇವತ್ತಿನ ಬ್ಲಾಗ್ ಒಳಗೆ ಜುಣಕ ತೋರಿಸಿದೆ ನೋಡಿರಿ. ಈಗ ಮಧ್ಯಾಹ್ನಕ್ಕೆ ಅನ್ನ ಜುಣಕ ಉಣ್ಣೋದು ನೋಡಿರಿ. Thank you for watching. Bye bye.